ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಒಂದಾನೊಂದು ಕಾಲದಲ್ಲಿ ಭಾರತದ ಒಂದು ಸಣ್ಣ ಹಳ್ಳಿಯಲ್ಲಿ ರಾಮು ಎಂಬ ಶ್ರಮಶೀಲ ಕಾರ್ಮಿಕ ವಾಸಿಸುತ್ತಿದ್ದ. ಪ್ರತಿದಿನ ರಾಮು ಮಣ್ಣನ್ನು ಅಗೆದು ಅದನ್ನು ತನ್ನ ಕತ್ತೆಯ ಮೇಲೆ ಹೇರಿ ಹತ್ತಿರದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಿದ್ದ. ಅವನ ಜೀವನ ಸರಳವಾಗಿತ್ತು ಮತ್ತು ಅವನು ತನ್ನ ದೈನಂದಿನ ಗಳಿಕೆಗಿಂತ ಹೆಚ್ಚಿನದನ್ನು ಎಂದಿಗೂ ನಿರೀಕ್ಷಿಸಿರಲಿಲ್ಲ. ಒಂದು ದಿನ ರಾಮು ಮಣ್ಣನ್ನು ಅಗೆಯುತ್ತಿರುವಾಗ ಅವನ ಆಯುಧಕ್ಕೆ ಏನೋ ಬಲವಾಗಿ ಹೊಡೆಯಿತು. ಕುತೂಹಲದಿಂದ ಅವನು ಬಾಗಿ ಮಣ್ಣಿನಿಂದ ಹೊಳೆಯುವ ಕಲ್ಲನ್ನು ಹೊರತೆಗೆದನು. ಅದು ನಯವಾಗಿ ಸ್ಪಷ್ಟವಾಗಿತ್ತು ಮತ್ತು ಸೂರ್ಯನ ಬೆಳಕಿನಲ್ಲಿ ಸುಂದರವಾಗಿ ಹೊಳೆಯುತ್ತಿತ್ತು. ಆದಾಗ್ಯೂ ಅದರ ನಿಜವಾದ ಮೌಲ್ಯವನ್ನು ಅರಿಯದ ರಾಮು ಅದನ್ನು ತನ್ನ ಕತ್ತೆಯ ಕುತ್ತಿಗೆಗೆ ಕಟ್ಟಿದನು. ಅದು ಒಂದು ಸುಂದರವಾದ ಕಲ್ಲು ಎಂದು ಭಾವಿಸಿದ್ದನು. ರಾಮು ತನ್ನ ಕತ್ತೆಯೊಂದಿಗೆ ಹಳ್ಳಿಯ ಮೂಲಕ ನಡೆಯುತ್ತಿದ್ದಾಗ ಸಣ್ಣ ದಿನಸಿ ಅಂಗಡಿಯನ್ನು ಹೊಂದಿದ್ದ ಹರಿರಾಮ್ ಎಂಬ ಶ್ರೀಮಂತ ವ್ಯಾಪಾರಿ ಕತ್ತೆಯ ಕುತ್ತಿಗೆಯಿಂದ ಹೊಳೆಯುವ ಕಲ್ಲು ನೇತಾಡುತ್ತಿರುವುದನ್ನು ಗಮನಿಸಿದನು. ಅವನ ಕುತೂಹಲ ಕೆರಳಿತು. ಹರಿರಾಮ್ ರಾಮುವನ್ನು ಕರೆದನು. ರಾಮು, ನಿನ್ನ ಕತ್ತೆಯ ಕುತ್ತಿಗೆಯಲ್ಲಿರುವ ಆ ಹೊಳೆಯುವ ವಸ್ತು ಯಾವುದು? ರಾಮು ಭುಜ ಕುಗ್ಗಿಸಿ, ಓ, ಇದು ಅಗೆಯುವಾಗ ನನಗೆ ಸಿಕ್ಕ ಹೊಳೆಯುವ ಕಲ್ಲು ಇದು ಎಂದು ಉತ್ತರಿಸಿದ. ಅದರ ಸೌಂದರ್ಯಕ್ಕೆ ಮಾರುಹೋದ ಹರಿರಾಮ್ ಅದು ತನ್ನ ಅಂಗಡಿಗೆ ಉತ್ತಮ ಅಲಂಕಾರವಾಗುತ್ತದೆ ಎಂದು ಭಾವಿಸಿದನು. ಅವನು ರಾಮುಗೆ ಐವತ್ತು ರೂಪಾಯಿಗಳನ್ನು ನೀಡಿ ಆ ಹೊಳೆಯುವ ಕಲ್ಲನ್ನು ತನಗೆ ಕೊಡುವಂತೆ ಕೇಳಿಕೊಂಡನು. ಆ ಕಲ್ಲಿನ ನನಗೆ ಉಪಯೋಗವಿಲ್ಲ ಎಂದು ಭಾವಿಸಿದ ರಾಮು ಸಂತೋಷದಿಂದ ಒಪ್ಪಿಕೊಂಡು ಅದನ್ನು ಕೊಟ್ಟನು. ಹರಿರಾಮ್ ಆ ಕಲ್ಲನ್ನು ತನ್ನ ಅಂಗಡಿಗೆ ಹಿಂತಿರುಗಿ ತೆಗೆದುಕೊಂಡು ಹೋಗಿ ತನ್ನ ತೂಕದ ತಕ್ಕಡಿಯ ಮೇಲೆ ನೇತುಹಾಕಿದನು. ಅಂಗಡಿಗೆ ಭೇಟಿ ನೀಡಿದ ಗ್ರಾಹಕರು ಅದರ ಸೌಂದರ್ಯವನ್ನು ಮೆಚ್ಚಿದರು. ಅಂಗಡಿಯ ಮಂದ ಬೆಳಕಿನಲ್ಲಿ ಅದು ಹೇಗೆ ಹೊಳೆಯುತ್ತಿದೆ ಎಂಬುದನ್ನು ನೋಡಿ ಆಶ್ಚರ್ಯಚಕಿತರಾದರು. ಕೆಲವು ದಿನಗಳ ನಂತರ ಮೋಹನ್ ಎಂಬ ಆಭರಣಕಾರ ಹರಿರಾಮ್ ಅವರ ಅಂಗಡಿಗೆ ಭೇಟಿ ನೀಡಿದರು. ಅವನು ಸುತ್ತಲೂ ನೋಡಿದಾಗ ಅವನ ಕಣ್ಣುಗಳು ತಕ್ಕಡಿಯ ಮೇಲೆ ನೇತಾಡುವ ಹೊಳೆಯುವ ಕಲ್ಲಿನ ಮೇಲೆ ಬಿದ್ದವು. ಅವನ ಅನುಭವಿ ಕಣ್ಣುಗಳು ಆಘಾತದಿಂದ ಅಗಲವಾದವು. ಅದು ಸಾಮಾನ್ಯ ಕಲ್ಲಲ್ಲ, ಆದರೆ ಬೆಲೆಬಾಳುವ ವಜ್ರ. ಉದಾಸೀನತೆಯ ಸೋಗಿನಲ್ಲಿ ಮೋಹನ್, ಹರಿರಾಮ್, ಈ ಕಲ್ಲು ನಿನಗೆ ಎಲ್ಲಿಂದ ಬಂತು ಎಂದು ಕೇಳಿದನು. ಹರಿರಾಮ್ ಆಕಸ್ಮಿಕವಾಗಿ ಉತ್ತರಿಸಿದ, ಓಂ, ಅದು ನಾನು ಅದನ್ನು ರಾಮುವಿನಿಂದ ಐವತ್ತು ರೂಪಾಯಿಗೆ ಖರೀದಿಸಿದೆ. ಇದು ಒಳ್ಳೆಯ ಅಲಂಕಾರ ಅಲ್ಲವೇ? ಮೋಹನನ ಮನಸ್ಸು ಉತ್ಸಾಹದಿಂದ ಓಡಿತು. ಅವನು ಅದನ್ನು ಖರೀದಿಸಲು ನಿರ್ಧರಿಸಿದನು, ಆದರೆ ಚೌಕಾಶಿ ಮಾಡಲು ಬಯಸಿದನು. ನೀವು ಅದನ್ನು ಮಾರಾಟ ಮಾಡಲು ಬಯಸುತ್ತೀರಾ ಎಂದು ಅವರು ಕೇಳಿದರು. ಯಾವಾಗಲೂ ವ್ಯವಹಾರಕ್ಕೆ ಮುಕ್ತರಾಗಿರುವ ಹರಿರಾಮ್ ತಲೆಯಾಡಿಸಿದರು. ಖಂಡಿತ, ನೀವು ಬಯಸಿದರೆ ನನಗೆ ಒಂದು ನೂರು ರೂಪಾಯಿಗಳನ್ನು ನೀಡಿ, ಅದು ನಿಮ್ಮದು. ಮೋಹನ್ ಜಿಪುಣನಾಗಿ ನಕ್ಕರು. ನಾನು ನಿಮಗೆ ಎಂಬತ್ತು ರೂಪಾಯಿಗಳನ್ನು ನೀಡಬಲ್ಲೆ.
ನೀವು ಒಪ್ಪಿದರೆ ನಾನು ಅದನ್ನು ತೆಗೆದುಕೊಳ್ಳುತ್ತೇನೆ. ಇಲ್ಲದಿದ್ದರೆ ನಾನು ಹೊರಡುತ್ತೇನೆ. ಹರಿರಾಮ್ ದೃಢವಾಗಿ ನಿಂತು, ಇಲ್ಲ, ಒಂದು ನೂರು ರೂಪಾಯಿಗಳು ನನ್ನ ಅಂತಿಮ ಬೆಲೆ ಎಂದು ಹೇಳಿದರು. ಮೋಹನ್ ತಾನು ಬುದ್ಧಿವಂತನೆಂದು ಭಾವಿಸಿ ಮರುದಿನದವರೆಗೆ ಕಾಯಲು ನಿರ್ಧರಿಸಿದನು. ಹರಿರಾಮ್ ಬೆಲೆಯನ್ನು ಕಡಿಮೆ ಮಾಡುತ್ತಾನೆ ಎಂದು ಆಶಿಸುತ್ತಾನೆ. ಆ ಸಂಜೆ ಮತ್ತೊಬ್ಬ ಆಭರಣ ವ್ಯಾಪಾರಿ ರಾಜೇಶ್ ಆಕಸ್ಮಿಕವಾಗಿ ಹಳ್ಳಿಯ ಮೂಲಕ ಹಾದು ಹೋದನು. ಹರಿರಾಮ್ ಅಂಗಡಿಯ ಬಳಿ ಅವನ ಕಾರು ಕೆಟ್ಟುಹೋಯಿತು ಮತ್ತು ಅದನ್ನು ದುರಸ್ತಿ ಮಾಡಲು ಕಾಯುತ್ತಿರುವಾಗ ಅವನು ಒಳಗೆ ಅಲೆದಾಡಿದನು. ಅವನ ಕಣ್ಣುಗಳು ತಕ್ಷಣವೇ ಮಾಪಕದ ಮೇಲೆ ನೇತಾಡುತ್ತಿದ್ದ ವಜ್ರದ ಮೇಲೆ ನೆಟ್ಟವು. ಮೋಹನ್ಗಿಂತ ಭಿನ್ನವಾಗಿ ರಾಜೇಶ್ ಅದರ ಅಗಾಧ ಮೌಲ್ಯವನ್ನು ಗುರುತಿಸಿದನು. ಎರಡನೇ ಆಲೋಚನೆಯಿಲ್ಲದೆ ಅವನು, ಹರಿರಾಮ್, ಈ ಕಲ್ಲಿಗೆ ಎಷ್ಟು ಎಂದು ಕೇಳಿದನು. ಹರಿರಾಮ್ ಒಂದು ನೂರು ರೂಪಾಯಿ ಎಂದು ಮತ್ತೆ ಹೇಳಿದನು. ರಾಜೇಶ್ ನಗುತ್ತಾ ಚೌಕಾಶಿ ಮಾಡದೆ ಹಣವನ್ನು ಕೊಟ್ಟನು. ಅವನು ಅಮೂಲ್ಯವಾದ ವಜ್ರದೊಂದಿಗೆ ಹೊರಟು ಹೋದನು. ಮರುದಿನ ಮೋಹನ್ ಮತ್ತಷ್ಟು ಮಾತುಕತೆಗೆ ಸಿದ್ಧನಾಗಿ ಹಿಂತಿರುಗಿದನು. ವಜ್ರ ಕಾಣೆಯಾಗಿದೆ ಎಂದು ಅವನು ಗಮನಿಸಿದಾಗ ಕಲ್ಲು ಎಲ್ಲಿದೆ ಎಂದು ಕೇಳಿದನು. ಹರಿರಾಮ್ ನಿರಾಳವಾಗಿ ಉತ್ತರಿಸಿದನು, ಓ, ನೀವು ಹೋದ ನಂತರ ಇನ್ನೊಬ್ಬ ಸಂಭಾವಿತ ವ್ಯಕ್ತಿ ಬಂದು ಅದನ್ನು ಒಂದು ನೂರು ರೂಪಾಯಿಗೆ ಖರೀದಿಸಿದನು. ಮೋಹನನ ಮುಖವು ಕಳೆಗುಂದಿತು. ಗಾಬರಿಯಿಂದ ಅವನು ಉದ್ಗರಿಸಿದನು, ಮೂರ್ಖ! ಅದು ಕೇವಲ ಹೊಳೆಯುವ ಕಲ್ಲು ಅಲ್ಲ, ಅದು ಬೆಲೆಬಾಳುವ ವಜ್ರ. ಮತ್ತು ನೀವು ಅದನ್ನು ಕೇವಲ ಒಂದು ನೂರು ರೂಪಾಯಿಗೆ ಮಾರಿದ್ದೀರಿ? ಹರಿರಾಮ್ ನಕ್ಕನು. ಸರ್, ಅದು ವಜ್ರ ಎಂದು ನನಗೆ ತಿಳಿದಿರಲಿಲ್ಲ, ಆದರೆ ನಿಮಗೆ ತಿಳಿದಿತ್ತು. ಆದರೂ ನೀವು ಇಪ್ಪತ್ತು ರೂಪಾಯಿಗಳ ಬಗ್ಗೆ ವಾದಿಸಿದ್ದೀರಿ. ಇಲ್ಲಿ ನಿಜವಾದ ಮೂರ್ಖ ನಾನಲ್ಲ, ನೀವೇ. ನೀವು ಕೇವಲ ಇಪ್ಪತ್ತು ರೂಪಾಯಿಗಳಿಗೆ ಸಂಪತ್ತನ್ನು ಕಳೆದುಕೊಂಡಿದ್ದೀರಿ. ಮೋಹನ್ ತನ್ನ ದುರಾಸೆಯು ತನಗೆ ತುಂಬಾ ನಷ್ಟವನ್ನುಂಟು ಮಾಡಿದೆ ಎಂದು ಅರಿತುಕೊಂಡು ತನ್ನ ಹೆಗಲ ಮೇಲೆ ಭಾರವಾದ ವಿಷಾದದಿಂದ ಹೊರಟು ಹೋದನು. ಕಥೆಯ ನೀತಿ: ಒಂದು, ಅಗತ್ಯವಿರುವಲ್ಲಿ ಮಾತ್ರ ಜಿಪುಣರಾಗಿರಿ. ಅತಿಯಾದ ದುರಾಸೆಯು ನಿಮಗೆ ಅಮೂಲ್ಯವಾದ ಅವಕಾಶಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಎರಡು, ಎಂದಿಗೂ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಕೆಲವೊಮ್ಮೆ ಅತಿಯಾಗಿ ಯೋಚಿಸುವುದರಿಂದ ನಿಮ್ಮ ಸುವರ್ಣ ಅವಕಾಶಗಳು ನಷ್ಟವಾಗಬಹುದು. ಮೂರು, ನಿಮ್ಮ ಕೆಲಸವನ್ನು ಎಂದಿಗೂ ವಿಳಂಬ ಮಾಡಬೇಡಿ. ವಿಳಂಬವು ನಿಮ್ಮ ಜೀವನದಲ್ಲಿ ದೊಡ್ಡ ನಷ್ಟವನ್ನುಂಟು ಮಾಡಬಹುದು. ಹಳೆಯ ಮಾತಿನಂತೆ ನಾಳೆಯ ಕೆಲಸವನ್ನು ಇಂದು ಮತ್ತು ಇಂದಿನ ಕೆಲಸವನ್ನು ಈಗಲೇ ಮಾಡಿ. ಸರಿಯಾದ ಸಮಯ ಈಗ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳು ನಿಮಗೆ ಬೇಕಿದ್ದರೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.